shivamogga ಜಿಲ್ಲೆಯ ಸಾಗರ ತಾಲೂಕಿನ Linganamakki ಜಲಾಶಯದಲ್ಲಿ ಒಳಹರಿವು ಏರಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಮಳೆ ಹೆಚ್ಚಾಗಿದ್ದು ಜಲಾಶಯಗಳಲ್ಲಿಯೂ ಒಳಹರಿವು ಹೆಚ್ಚಾಗಿದೆ. Linganamakki ಜಲಾಶಯಕ್ಕೆ 33,286 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 26,963 ಕ್ಯೂಸೆಕ್ ಇದೆ. ಜಲಾಶಯದ ಇಂದಿನ ನೀರಿನ ಮಟ್ಟ 1817.35 ಅಡಿ ಇದೆ. ಜಲಾಶಯದಲ್ಲಿ ಬುಧವಾರದಂದು 26,162 ಕ್ಯೂಸೆಕ್ ಒಳಹರಿವು ಇತ್ತು. ಮಳೆ ಹೆಚ್ಚಾಗಿದ್ರಿಂದ ಮತ್ತೆ ಡ್ಯಾಂನಲ್ಲಿ ಒಳಹರಿವು ಏರಿಕೆಯಾಗಿದೆ. ಇನ್ನು ಸೆಪ್ಟೆಂಬರ್ 4ರವರೆಗೆ ಮಳೆ ಮುಂದುವರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಆ ರೀತಿ ಏನಾದರೂ ಜಲಾಶಯದಲ್ಲಿ ಒಳಹರಿವು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆಗಳಿದೆ.
ಭದ್ರಾ ಡ್ಯಾಮ್ ನೆನ್ಸೇ ಇಲ್ಲ, ನೆನ್ಸ್ತಾರೆ.
Shivamogga ಜಿಲ್ಲೆಯ ಸಾಗರ ತಾಲೂಕಿನ Linganamakki ಜಲಾಶಯದಲ್ಲಿ ಒಳಹರಿವು ಏರಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಮಳೆ ಹೆಚ್ಚಾಗಿದ್ದು ಜಲಾಶಯಗಳಲ್ಲಿಯೂ ಒಳಹರಿವು ಹೆಚ್ಚಾಗಿದೆ. Linganamakki ಜಲಾಶಯಕ್ಕೆ 33,286 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 26,963 ಕ್ಯೂಸೆಕ್ ಇದೆ. ಜಲಾಶಯದ ಇಂದಿನ ನೀರಿನ ಮಟ್ಟ 1817.35 ಅಡಿ ಇದೆ. ಜಲಾಶಯದಲ್ಲಿ ಬುಧವಾರದಂದು 26,162 ಕ್ಯೂಸೆಕ್ ಒಳಹರಿವು ಇತ್ತು. ಮಳೆ ಹೆಚ್ಚಾಗಿದ್ರಿಂದ ಮತ್ತೆ ಡ್ಯಾಂನಲ್ಲಿ ಒಳಹರಿವು ಏರಿಕೆಯಾಗಿದೆ. ಇನ್ನು ಸೆಪ್ಟೆಂಬರ್ 4ರವರೆಗೆ ಮಳೆ ಮುಂದುವರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಆ ರೀತಿ ಏನಾದರೂ ಆದ್ರೆ ಜಲಾಶಯದಲ್ಲಿ ಒಳಹರಿವು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆಗಳಿವೆ.